ಈ ಪ್ರಪೋಸ್ಡ್ ಅಮೆಂಡ್ಮೆಂಟ್ ಏನು ಮಾಡವ್ರೆ ಇಲ್ಲಿ, ಇದನ್ನೆಲ್ಲ ಕಿತ್ತಾಕ್ಬಿಟ್ಟವ್ರೆ. ಇದನ್ನ ಕಿತ್ತಾಕ್ಬಿಟ್ಟು the state government is authorised to nominate as per its wisdom. ಆ ವಕ್ಫ್ ಬೋರ್ಡಲ್ಲಿ ಒಳಗಡೆ ಇರುವಂಥವ್ರು ಇವ್ರು ಯಾರು ನಾಮಿನೇಟ್ ಮಾಡ್ತಾರೋ ಅವರು ಇರ್ತಾರೆ. MP ಇರಲ್ಲ, MLA ಇರಲ್ಲ, ಮುಟಾವಳಿ ಇರಲ್ಲ, ಇನ್ನೊಬ್ಬಿರಲ್ಲ, ಮತ್ತೊಬ್ಬಿಲ್ಲ. ಇವ್ರನ್ನ ಯಾರನ್ನ ಬೇಕಾದ್ರೂ ನಾಮಿನೇಟ್ ಮಾಡ್ಬೋದು. RSSನವ್ರನ್ನ 3 ಜನ ಕಳಿಸ್ಬೋದು, ಬಜರಂಗ್ ದಳದವ್ರನ್ನ ಒಂದಿಬ್ಬರನ್ನ ಕಳಿಸ್ಬೋದು. ಇದು ವ್ಯವಸ್ಥೆ. Besides, addition to of non-Muslims in the board is discriminatory as the community other than Muslims are managing their own religious properties. This amendment is not in consonance with the principle of democratic principle election. ಇದಲ್ಲದೇನೆ ವಕ್ಫ್ ಬೋರ್ಡಲ್ಲಿ ನಾನ್ ಮುಸ್ಲಿಮ್ಸ್ಗೂ ಅವಕಾಶ ಮಾಡಿಕೊಟ್ಟವ್ರು. ಅದೇ ಈ depending on type of land, acre ಮೇಲೆ 10 ಜನ ಇದ್ರೆ ಎಷ್ಟು ಜನ, 8 ಜನ ಇದ್ರೆ ಎಷ್ಟು, 5 ಜನ ಇದ್ರೆ ಎಷ್ಟು ಜನ ಆಗಬೇಕು ಅನ್ನುವಂಥದ್ದು ಅವ್ರ ತೀರ್ಮಾನ DC ಮಾಡ್ತಾರೆ. ಆ ಇಬ್ಬರು ನಾನ್ ಮುಸ್ಲಿಮ್ಸ್ ಅಂದ್ರೆ ಯಾರು ಬೇಕಾದ್ರೂ ಆಗ್ಬೋದು. RS ಬಂದು ಕೂತ್ಕೊಬೋದು, ಗೊತ್ತಿಲ್ಲ ನಮ್ಗೆ. ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಈಗ ಚಾಮುಂಡಿ ಬೆಟ್ಟದ ಅಥಾರಿಟಿ ಮಾಡಿದ್ದೀವಿ, ಅದರಲ್ಲಿ ನಾಮಿನೇಟ್ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಒಂದು ಇಬ್ಬರು ಮುಸ್ಲಿಮ್ಸು ಇಬ್ಬರು ಕ್ರಿಶ್ಚಿಯನ್ಸ್ನ ಹಾಕ್ಬೋದಾ? ಇಬ್ಬರು ಮುಸ್ಲಿಂ TTDನಲ್ಲಿ ಈಗ ಕಮಿಟಿ ಇದೆ, ಅಲ್ಲಿ ಬೇರೆ ಕಮ್ಯುನಿಟಿ ಬೇರೆ ರಿಲಿಜಿಯರ್ನ ಹಾಕ್ಬೋದಾ? ಅಲ್ಲ, BJP ಹೇಳ್ಬೇಕು, ಹಾಕ್ಬೋದಾ? ಹಾಕುವಂಥದ್ದಿದ್ರೆ ಇವ್ರಿಗೂ ಅವಕಾಶ ಮಾಡಿಕೊಡಿ. ಇಲ್ಲಿ ಮಾತ್ರ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ, ಮುಸ್ಲಿಂ ಸಮುದಾಯದವರು ಇಡೀ ದೇಶಾದ್ಯಂತ ಈ ವಿಚಾರದಲ್ಲಿ ದೊಡ್ಡ ಮಟ್ಟದ ಆಂದೋಲನ ಶುರು ಮಾಡಬೇಕು. ಅದ್ರ ಜೊತೆ ನಾವಿದ್ದೀವಿ. ನಾವು ಸುಪ್ರೀಂ ಕೋರ್ಟಲ್ಲಿ ಕಾಂಗ್ರೆಸ್ ಪಕ್ಷದವರು ದಾವೆ ಹೂಡಿದ್ದೀವಿ. ಅದು ನೋಟಿಸ್ ಸರ್ವ್ ಆಗಿದೆ, ಇಮಿಡಿಯೇಟಾಗಿ ಆರ್ಗ್ಯುಮೆಂಟ್ಗೆ ಬರುತ್ತೆ. ಅವರ ಪರವಾಗಿ 100ಕ್ಕೆ 100ರಷ್ಟು ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡುತ್ತೆ. ಈ ಬಿಲ್ ವಿರುದ್ಧ ಹೋರಾಟ ಮಾಡುವಂಥ ಕೆಲಸವನ್ನು ಮಾಡುತ್ತೆ. BJಪಿಯವರ ಹುನ್ನಾರ ಬಹಳ ಸ್ಪಷ್ಟವಾಗಿದೆ. ಮುಸ್ಲಿಂ ಸಮುದಾಯದವ್ರನ್ನ ಸೆಕೆಂಡ್ ಕ್ಲಾಸ್ ಸಿಟಿಸನ್ಸ್ನ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ಇದಾದ್ಮೇಲೆ ನೆಕ್ಸ್ಟು ಕ್ರಿಶ್ಚಿಯನ್ಸ್ ಪ್ರಾಪರ್ಟಿ ಕೈ ಹಾಕ್ತಾರೆ. ಕ್ರಿಶ್ಚಿಯನ್ಸ್ನವರು ಸುಮಾರು ಮಿಷನರೀಸು ಪ್ರಾಪರ್ಟಿಗಳು ಸಿಕ್ಕಾಪಟ್ಟೆ ಇದ್ದಾವೆ, ಅದಕ್ಕೆ ಕೈ ಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಇದು ಬಹಳ ಸ್ಪಷ್ಟವಾಗಿದೆ BJಪಿಯವರ ಹುನ್ನಾರ, ಒಡೆದು ಆಳುವ ನೀತಿ. They want to just divide and rule. ಹಿಂದೂಗಳನ್ನ ಸಂಪೂರ್ಣವಾಗಿ ಧ್ರುವೀಕರಣ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ಮುಸ್ಲಿಂ ಸಮುದಾಯದವರು ಈ ದೇಶದವ್ರದೇ ಅಲ್ಲ ಅನ್ನುವಂಥದ್ದು ಬಿಂಬಿಸುವಂಥದ್ದಕ್ಕೂ ಒಂದು ವ್ಯವಸ್ಥೆ ಈ ಅಮೆಂಡ್ಮೆಂಟ್, ವಕ್ಫ್ ಅಮೆಂಡ್ಮೆಂಟ್ ಬಿಲ್ನ ತಂದಿರುವಂಥದ್ದು. ಇದಕ್ಕೆ ಇವರಿಬ್ಬರು ಇನ್ನಿಬ್ಬರು ಸಪೋರ್ಟರ್ಸು ಸೆಲ್ಫಿಶ್ ಪೀಪಲ್ ಇಬ್ಬರಿದಾರಲ್ಲ, ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್, ಇವರಿಬ್ಬರು ಸಪೋರ್ಟ್ ಮಾಡಿದ್ದಾರೆ. ಅವರಿಬ್ಬರಿಗೂ ಆಯಾ ಭಾಗದಲ್ಲಿ ಜನಗಳು ಬುದ್ಧಿ ಕಲಿಸುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಅವ್ರು ಯಾಕೆಂದರೆ ಮೆಜಾರಿಟಿ ಇಲ್ಲ, 240 ಇರೋದು. ಇವ್ರನ್ನ ಇಟ್ಕೊಂಡು ಇವ್ರಿಗೇನೋ ಆಮಿಷ ಒಡ್ಬಿಟ್ಟು ಬಿಹಾರ್ಗೆ ಒಂದಷ್ಟು ಏನೋ ಕೊಡ್ತೀವಿ ಅಂತ ಹೇಳಿ, ಆಂಧ್ರಾಗ ಏನೋ ಒಂದಷ್ಟು ಏನೋ ಕೊಡ್ತೀವಿ ಅಂತ ಹೇಳಿ ಅವ್ರ ಕೈಲಿ ಓಟ್ ಹಾಕ್ಸ್ಕೊಂಡು ಎರಡು ಕಡೆನೂ ಬಿಲ್ ಪಾಸ್ ಆಗುವಂಥ ಕೆಲಸವನ್ನು ಮಾಡಿದ್ದಾರೆ. ಇದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ನಾನು ನಮ್ಮ ಯೂತ್ ಅಧ್ಯಕ್ಷ ಅಬ್ರಾರ್ಗೆ ಹೇಳಿದ್ದೀನಿ, ದಯಮಾಡಿ ಒಂದು ಸಭೆ ಮಾಡಪ್ಪ, ಜನಗಳಿಗೆ ಇಲ್ಲೇನಿದೆ ನಿಜ ಸಂಗತಿ ಏನಿದೆ ಅನ್ನುವಂಥ ತಿಳಿಸುವಂಥ ಕೆಲಸವನ್ನು ಮಾಡಿ, ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಅವೇರ್ನೆಸ್ನ ಕ್ರಿಯೇಟ್ ಮಾಡಿ. ಆಗೋಗಿದೆ, ನೆಕ್ಸ್ಟ್ ಏನು ಮಾಡ್ಬೋದು? ದೇವರು ಯಾವುದಾದ್ರೂ ಒಂದು ದಾರಿ ಇರುತ್ತೆ.